ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸೂಚನಾ ಫಲಕಗಳು ಇಲ್ಲ, ಸಿಗ್ನಲ್ಗಳು ಇಲ್ಲ, ಜೊತೆಗೆ ಹಂಪ್ಸ್ ಅಂತೂ ಇಲ್ವೇ ಇಲ್ಲ. ಇದು ತಾಲೂಕು ಆಡಳಿತದ ಅವ್ಯವಸ್ಥೆ ಹೇಗಿದೆ ಅನ್ನೋದು ನೋಡೋಣ. ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಜೀವ ಹಿಡಿದುಕೊಂಡೇ ಸಂತೆ ಮಾಡಲು ಬರುವಂತಹ ಜನರ ಪರಿಸ್ಥಿತಿ ಇದು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಂಪ್ಸ್ ಇಲ್ಲ, ಸೂಚನಾ ಫಲಕ ಅಂತೂ ಇಲ್ವೇ ಇಲ್ಲ. ಇದು ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಪ್ರತಿ ಸೋಮವಾರ ಸಂತೆ ಆಗುತ್ತೆ. ಎಪಿಎಂಸಿ ಯಾರ್ಡ್ನಿಂದ, ಅಂದ್ರೆ ಎಪಿಎಂಸಿ ಯಾರ್ಡ್ನಲ್ಲಿ ಸಂತೆಗೆ ಜಾಗ ನೀಡಿರುತ್ತೆ ತಾಲೂಕು ಆಡಳಿತ. ಆದ್ರೆ ವೇಗವಾಗಿ ಬರುವಂತಹ ವಾಹನಗಳಿಗೆ ಸೂಚನಾ ಫಲಕಗಳು ಇಲ್ಲ, ಸಿಗ್ನಲ್ ಕೂಡ ಇಲ್ಲ. ರಸ್ತೆ ದಾಟುವಾಗ ರಸ್ತೆ ದಾಟುವಂತಹ ಸಂದರ್ಭದಲ್ಲಿ ಜನರು ಜೀವ ಹಿಡಿದುಕೊಂಡೇ ರಸ್ತೆ ದಾಟುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರತಿ ಸೋಮವಾರ ಸಂತೆ ಆಗುತ್ತೆ ತಾಲೂಕಿನಲ್ಲಿ. ಜನಸಂದಣಿ ಜಾಸ್ತಿ ಇರುವಂತಹ ಜಾಗ ಇದು. ಪ್ರತಿ ಸೋಮವಾರ ಈ ರೀತಿ ಕುರಿ, ಮೇಕೆ ಹಾಗೂ ರೈತರು ಬೆಳೆದ ತರಕಾರಿಗಳನ್ನ ತಂದು ಮಾರಾಟ ಮಾಡ್ತಾ ಇರ್ತಾರೆ. ಇಲ್ಲಿ ಜನಸಂದಣಿ ಹೆಚ್ಚಾಗಿರೋ ಕಾರಣಕ್ಕಾಗಿ ಸೂಚನಾ ಫಲಕಗಳು ಇಲ್ಲ, ಮತ್ತೆ ಏನು ಅಲ್ಲಿ ಬೋರ್ಡ್ಗಳು ಇಲ್ಲ, ಸಿಗ್ನಲ್ಗಳು ಇಲ್ಲ. ಇದಕ್ಕೆ ಹೊಂದಿಕೊಂಡಂತೆ ರಾಷ್ಟ್ರೀಯ ಹೆದ್ದಾರಿ 150 ಎಗೆ ಸೇರಿಕೊಂಡಂತೆ ಎಪಿಎಂಸಿ ಯಾರ್ಡ್ನಲ್ಲಿ ಸಂತೆಗೆ ಜಾಗ ನೀಡಿದಂತಹ ಆಡಳಿತದ ವ್ಯವಸ್ಥೆ ಯಾವ ರೀತಿಯಾಗಿ ಇದೆ ನೋಡಿ ನೀವೇ ಇಲ್ಲಿ ಅಂತ ಅಲ್ಲಿ ಬಂದಂತಹ ಜನರು ಕಿಡಿಕಾರ್ತಾ ಇದ್ದಾರೆ. ಜನರ ಜೀವದ ಜೊತೆಗೆ ಚೆಲ್ಲಾಟ ಆಡ್ತಾ ಇದೆ ತಾಲೂಕು ಆಡಳಿತ. ಬೃಹತ್ ಗಾತ್ರದ ವಾಹನಗಳು ಇಲ್ಲಿ ಓಡಾಟ ಮಾಡ್ತವೆ. ಗೂಡ್ಸ್ ಆಗಿರ್ಬೋದು, ಬಸ್ಸು, ಕಾರು, ಈ ರೀತಿಯಾದಂತಹ ವೇಗವಾಗಿ ಬಂದಂತಹ ವಾಹನಗಳಿಗೆ ಸೂಚನಾ ಫಲಕಗಳು ಇರಬೇಕು. ಆದ್ರೆ ಯಾವ ರೀತಿಯಾಗಿ ಸಿಗ್ನಲ್ಗಳು ಕೂಡ ಇಲ್ಲ. ಇಲ್ಲಿ ರಸ್ತೆ ದಾಟುವಾಗ ನಮಗೆ ಒಂದ್ ಕಡೆಯಿಂದ ಭಯ ಆಗುತ್ತೆ, ಯಾವ ರಸ್ತೆಯಿಂದ ಯಾವ ಕಡೆಯಿಂದ ವಾಹನ ಬರುತ್ತೆ, ಎಲ್ಲಿಂದ ನಾವು ಹೇಗೆ ದಾಟಬೇಕು ಅನ್ನೋದೇ ನಮ್ಗೆ ಆ ಕ್ಷಣದಲ್ಲಿ ಗೊತ್ತಾಗಲ್ಲ. ಸೂಚನಾ ಫಲಕಗಳು ಆದಷ್ಟು ಬೇಗ ಇಲ್ಲಿ ಅಳವಡಿಸಬೇಕು. ಜೊತೆಗೆ ಪಟ್ಟಣದಿಂದ 1 ಕಿಲೋಮೀಟರ್ಗೂ ಹೆಚ್ಚು ದೂರವಾಗುವಂತಹ ಎಪಿಎಂಸಿ ಯಾರ್ಡ್ ಜನಗಳಿಗೆ ಓಡಾಡಲು ಇಲ್ಲಿ ಕಷ್ಟ ಆಗ್ತಾ ಇದೆ. ಇದೆಲ್ಲವನ್ನ ಕಂಡಂತಹ ತಾಲೂಕು ಆಡಳಿತ ಸುಮ್ಮನಾಗಿದೆ. ನಾವು ಹಲವಾರು ಬಾರಿ ಮಾಧ್ಯಮಗಳ ಮುಂದೆ ಇದನ್ನ ಹೇಳಿದ್ದೀವಿ, ತಿಳಿಸಿದ್ದೀವಿ. ಆದ್ರೂ ತಾಲೂಕು ಆಡಳಿತ ಮಾತ್ರ ಸುಮ್ಮನಿದೆ. ಯಾಕೆ? ಇಲ್ಲಿ ಏನಾದ್ರೂ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಅಪಘಾತಗಳು ಆಗ್ಬೇಕು, ಅವಾಗ ಎಚ್ಚೆತ್ಕೊಳ್ಳುತ್ತೆ ತಾಲೂಕು ಆಡಳಿತ. ಅಪಘಾತ ಆದ ತಕ್ಷಣವೇ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಲ್ಲ, ಅಪಘಾತ ಆಗುವ ಮುನ್ನವೇ ಯಾಕೆ ಎಚ್ಚೆತ್ಕೊಳ್ಳಲ್ಲ ಅನ್ನುವಂತಹ ಪ್ರಶ್ನೆ ಅಲ್ಲಿ ಜನರು ಹೇಳ್ತಾ ಇದ್ದಾರೆ. ಇನ್ನಾದರೂ ಕೂಡ ಈ ಸುದ್ದಿ Amoggh TVಯಲ್ಲಿ ಸುದ್ದಿ ಬಿತ್ತರ ಆದ ನಂತರದಲ್ಲಿ ತಾಲೂಕು ಆಡಳಿತ ವ್ಯವಸ್ಥಿತವಾದಂತಹ ರಸ್ತೆ ದಾಟಲು ಸೂಚನಾ ಫಲಕಗಳು, ಸಿಗ್ನಲ್ಗಳು ಹಾಗೆ ಹಂಪ್ಸ್ಗಳನ್ನ ಒದಗಿಸಿ ಕೊಡಬೇಕು ಅನ್ನುವಂಥದ್ದು ಇಲ್ಲಿ ಜನರು ಮನವಿ ಮಾಡಿಕೊಂಡಿದ್ದಾರೆ.
ಈಗ ಅಲ್ಲಿ ಬಂದಂತಹ ಸ್ಥಳೀಯರು ಮಾತನಾಡಿದ್ದಾರೆ AMOGGH TV ಜೊತೆಗೆ, ಬನ್ನಿ ಕೇಳೋಣ.
ಇಲ್ಲಿ ಈ ಸಂತೆಗೆ ಬಂದು ನೋಡ್ದು ಇಲ್ಲಿ ಕಿರಿಕಿರಿ ಮತ್ತು ಇಲ್ಲಿನ ವ್ಯವಸ್ಥೆ ನೋಡಿದರೆ ತುಂಬ ಬೇಸರವಾಗುತ್ತೆ. ಏಕೆಂತಂದರೆ ಚಿಕ್ಕ ಮಕ್ಕಳು ಓಡಾಡ್ತಾರೆ, ದೊಡ್ಡವರು ಓಡಾಡ್ತಾರೆ. ನೋಡ್ರಿ, ಕಾರ್ ಪಾರ್ಕಿಂಗ್ ನೋಡ್ರಿ, ಅಲ್ಲಿ ಕಾರ್ ಪಾರ್ಕಿಂಗ್ಗಳು ಬರ್ತವೆ. ಈ ಥರ ವ್ಯವಸ್ಥೆ ಆಗುತ್ತೆ. ಇದಕ್ಕೆ ತಾಲೂಕು ಆಡಳಿತ ಸೂಕ್ತ ವ್ಯವಸ್ಥೆನ ಗಮನ ಹರಿಸಿ ಸೂಕ್ತ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತು ನಗರ ಪ್ರದೇಶಕ್ಕೆ ಹತ್ತಿರವಾಗುವಂಥ ಅವಕಾಶವೇನಾರ ಇದ್ದರೆ ಅದನ್ನು ತಾಲೂಕು ಆಡಳಿತ ಮಾಡಿಕೊಡ್ಬೇಕು.
ಟೌನಿಂದ ಎಷ್ಟು ದೂರ ಆಗುತ್ತೆ ಇಲ್ಲಿಗೆ?
1 ಕಿಲೋಮೀಟರ್ ಆಗುತ್ತೆ ಅನ್ಸುತ್ತೆ, ಕರೆಕ್ಟಾಗಿ 1 ಕಿಲೋಮೀಟರ್.
ಟೌನಿಂದ APMC ಅಡುಗೆ ಮಾಡ್ತಿದ್ದಾರೆ.
1 ಕಿಲೋಮೀಟರ್ ಮಾಡ್ತಾ ಇದ್ದಾರೆ.
ಹಾಂ,
ಅಂದರೆ ತುಂಬ ತುಂಬ ಕಿರಿಕಿರಿ ಆಗಂಥ ವ್ಯವಸ್ಥೆ ಹಿಂಗೆ. ಇದಕ್ಕೇನಾರ ಇಲ್ಲಿನ ಅಲ್ಲಿನ ಅಧಿಕಾರಿಗಳು ವ್ಯವಸ್ಥಿತವಾಗಿ ಗಮನಿಸಿ ಸೂಕ್ತ ವ್ಯವಸ್ಥೆಯನ್ನ ಜನರಿಗೆ ಕಲ್ಪಿಸಿಕೊಡ್ಲಿ ಅನ್ನೋದು ಒಂದು ನಮ್ಮ ಮನವಿ.
ಈಗ ರಸ್ತೆ ಇಲ್ಲಿ NH highway ಇರೋದ್ರಿಂದ ಇಲ್ಲಿ ಸಂತೆ ಮಾಡ್ತಾರೆ, ಜನ ಎಲ್ಲ ಓಡಾಡ್ತಾರೆ.
ಹಾಂ ಹಾಂ ಹಾಂ
ಇಲ್ಲಿ ಸ್ವಲ್ಪ ಸಮಸ್ಯೆ ಆಗ್ಬೋದಲ್ವ ಹೆಣ್ಮಕ್ಳಿಗೆಲ್ಲ?
ಹೌದು ಸರ್, ಖಂಡಿತ. ಇದು ಚಿಕ್ಕನಾಯಕನಹಳ್ಳಿ ಪಟ್ಟಣದಿಂದ 1 ಕಿಲೋಮೀಟರ್ ದೂರ ಇದೆ ಸರ್.
ಹಾಂ
ಈ ಪಟ್ಟಣದಲ್ಲಿ ವಾಸ ಇರೋ ಜನ ಇಲ್ಲಿಗೆ ಬರಬೇಕು ಅಂದ್ರೆ ಸುಮಾರು 2 ಕಿಲೋಮೀಟರ್ ಆಗುತ್ತೆ. ಹೊಸಬೀದಿ ಅವೆಲ್ಲ ಬಾರ್ಡರ್ ನೋಡಿದ್ರೆ ಇದು ಮೊದಲೆಲ್ಲ ಅಲ್ಲಿ ನಡೀತಾ ಇತ್ತು, ಒಳ್ಳೆ ಪ್ಲೇಸಲ್ಲಿ ತೀಲಂಶಿ ಭವನ ಇದೆಯಲ್ಲ, ಆ ಆವರಣದಲ್ಲಿ ನಡೀತಾ ಇತ್ತು.
ಹಾಂ ಹಾಂ
ಅದು ಕರೆಕ್ಟ್ ಆಗಿರ್ತಕ್ಕಂಥ ಪ್ಲೇಸು. ಇದು ಅವೈಜ್ಞಾನಿಕ, ಇದು ತುಂಬಾ ದೂರ ಆಯಿತು. ಮತ್ತೆ ಇಲ್ಲಿ ಕಿರಿಕಿರಿ ಆಗ್ತಾ ಇದೆ. ಎರಡು ರೋಡ್ ಸೈಡು ಫುಟ್ಪಾತಲ್ಲೆಲ್ಲ ಅಂಗಡಿ ಇಟ್ಕೊಳ್ಳೋದ್ರಿಂದ ಬಹಳ ಕಿರಿಕಿರಿ, ಯಾರಿಗೂ ಏನು ಇದು ಉಪಯೋಗ ಆಗ್ತಾ ಇಲ್ಲ.
ಹಾಂ
ಆ ಕಡೆ ಹಳ್ಳಿ ಕಡೆಯಿಂದ ಬಂದವರು ಮತ್ತೆ ಈ ಕಡೆಗೆ 30 ರೂಪಾಯಿ ಆಟೋಗೆ ದುಡ್ಡು ಕೊಟ್ಕೊಂಡ್ ಬರ್ಬೇಕು.
ಓಕೆ.
ಇದು ಎಲ್ಲರಿಗೂ ಯಾರಿಗೂ ಕೂಡ ಓಕೆ ಆಗಿರೋ ಜಾಗ ಅಲ್ಲ. ಇದು ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಯಾರು ಇದನ್ನ ಸಂಬಂಧಪಟ್ಟವರು ಇದನ್ನ ಸೂಕ್ತವಾದಂಥ ಕ್ರಮ ತಗೋಬೇಕು. ಹಳ್ಳಿ ಎಲ್ಲರಿಗೂ ಎಲ್ಲ ಜನದಂದಣಿ ಇರ್ತಕ್ಕಂಥ ಪಟ್ಟಣದ ಮಧ್ಯಪ್ರದೇಶದಲ್ಲೆಲ್ಲರ ಸಂತೆ ವ್ಯವಸ್ಥೆ ಮಾಡಬೇಕು ಅಂತ ನಾನು.
ನೋಡಿ, ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಪ್ರತಿ ಸೋಮವಾರನೂ ಸಂತೆ ಆಗುತ್ತೆ. APMC ಯಾರ್ಡ್ನಲ್ಲಿ ಸಂತೆ ಆಗಿರುತ್ತೆ, ಜನಸಂದಣಿ ಹೊಂದಿರುತ್ತೆ ಜಾಸ್ತಿ ಇಲ್ಲಿ. ಈ ಸಂದರ್ಭದಲ್ಲಿ ಇಲ್ಲಿ ಹಂಪ್ಸ್ಗಳು ಇರಲೇಬೇಕಾಗುತ್ತೆ, ಸ್ವಲ್ಪ ಸಿಗ್ನಲ್ಗಳು, ಬೋರ್ಡ್ಗಳು ಬೇಕಾಗುತ್ತೆ. ಯಾಕಂದ್ರೆ ನಾಲ್ಕೂ ದಿಕ್ಕಿನಿಂದ ಇಲ್ಲಿ ವಾಹನಗಳು ಒಂದೇ ಸಲಕ್ಕೆ ಇಲ್ಲಿ ಬಂತು ಅಂತಂದ್ರೆ ಇಲ್ಲಿ ಏನಾಗುತ್ತೆ ನಾವು ಅದನ್ನ ಊಹೆ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ. ನಾಲ್ಕು ದಿಕ್ಕಿನಿಂದ ಏನಾದ್ರೂ ವಾಹನಗಳು ಎಟ್ ಎ ಟೈಮಲ್ಲಿ ಅಲ್ಲಿ ಹೋಗುವಂತ ಸಂದರ್ಭದಲ್ಲಿ ಅಪಘಾತ ಸಂಭವಿಸ್ತು ಅಂದ್ರೆ ಅವಾಗ ಎಲ್ಲಾ ಕಡೆಗೆ ಬೋರ್ಡ್ಗಳು ಬರ್ತವೆ, ಸಿಗ್ನಲ್ಗಳಾಗ್ತವೆ, ಹಂಪ್ಸ್ಗಳು ಹಾಕಕ್ಕೆ ಓಡಾಡುತ್ತೆ ತಾಲೂಕು ಆಡಳಿತ. ಎಸ್, ಈ ಕುರಿತು ಡೀಟೇಲ್ಸ್ ಅನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಚೇತನ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚೇತನ್, ಈಗಾಗಲೇ ಬಹಳ ದಿನಗಳಿಂದ ಇಲ್ಲಿ ಸಿಗ್ನಲ್ಗಳು, ಹಂಪ್ಸ್ಗಳು, ಯಾವುದೇ ರೀತಿಯಾಗಿ ನಾಮಫಲಕಗಳು ಇಲ್ಲ ಅನ್ನೋದು ಇಲ್ಲಿ ಕೇಳ್ತಾ ಇದ್ವಿ. ಈಗ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ರೆ ಎಲ್ಲಾ ಕಡೆಯಿಂದನೂ ವಾಹನಗಳು ಇಲ್ಲಿ ಬರ್ತಾ ಇದ್ದಾವೆ. ಏನ್ ಹೇಳ್ತಾ ಇದೆ ತಾಲೂಕು ಆಡಳಿತ ಗಮನಕ್ಕೆ ಬಂದ್ರೆ?
ಸ್ಮಿತಾ ಅವರೇ, ಇದು ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಸೋಮವಾರ ಕುರಿ ಮತ್ತೆ ಮೇಕೆ ಈ ತರ ರೈತರುಗಳು ಏನೇನೋ ಬೆಳೆದಿರ್ತಾರೆ, ತರಕಾರಿ ಈ ತರ ತುಂಬಾ ಜೋರಾಗುತ್ತೆ ಸಂತೆ. ಆ ಸಂತೆಯಲ್ಲಿ ಸಾವಿರಾರು ಜನ ಸೇರ್ತಾರೆ. ಅದೇನಂದ್ರೆ ಈ ರಾಷ್ಟ್ರೀಯ ಹೆದ್ದಾರಿ 150 ಏನಲ್ಲಿ ಪಕ್ಕನೇ ಇದೆ ಅದು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಸಾರ್ವಜನಿಕರಿಗೆ ಅಲ್ಲಿ, ಯಾಕೆಂದ್ರೆ ಈಗ ರೋಡ್ ಕ್ರಾಸ್ ಮಾಡಕ್ ಹೋಗಿ ಆಕ್ಸಿಡೆಂಟ್ಗಳು ಆಗ್ಬೋದು.
ಅಲ್ಲ, ಇದು ಅವಶ್ಯಕತೆ ಇದೆಯಾ ಅಲ್ಲಿ ಸಿಗ್ನಲ್ಗಳು ಹಾಕ್ಬೇಕು, ಬೋರ್ಡ್ಗಳು ಇಲ್ಲ ಅನ್ನೋದು?
ಅಥವಾ ಅದೇ ಮೇಡಮ್, ಅಲ್ಲಿ ಏನಿಲ್ಲ ಅಲ್ಲಿ. ಈಗ ಫಾರ್ ಎಕ್ಸಾಂಪಲ್ ಅಲ್ಲಿ ಟರ್ನಿಂಗ್ ಅಲ್ಲಿ ಈಗ ಹಂಸ ಅಥವಾ ಏನಾದ್ರು ಅಲ್ಲಿ ಬೋರ್ಡ್ ಅಥವಾ ಏನಾದ್ರು ಸಿಗ್ನಲ್ಗಳು ಹಾಕಿದ್ರೆ ಅಟ್ಲೀಸ್ಟ್ ಜನಗಳಿಗೆ ಅನುಕೂಲ ಆಗುತ್ತೆ ಅಂತ ಸಾರ್ವಜನಿಕರು ಒತ್ತಾಯ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ತಾಲೂಕು ಆಡಳಿತ ಗಮನಕ್ಕೆ ಬಂದಿದೆಯಾ?
ತಾಲೂಕು ಆಡಳಿತ ಗಮನಕ್ಕೆ ತಂದಿದೀವಿ, ಈಗ ನಾವು ಎಲ್ಲ ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡ್ಬೇಕು ಮೇಡಮ್ ಏನ್ ಮಾಡ್ತಾರೆ ಅಂತ.
ಓಕೆ, ಈ ಸುದ್ದಿಯನ್ನ ಫಾಲೋ ಅಪ್ ಮಾಡಿ ಆದಷ್ಟು ಬೇಗ ವ್ಯವಸ್ಥಿತವಾಗಿ ಅಲ್ಲಿ ಸಿಗ್ನಲ್ಗಳನ್ನ ಅಳವಡಿಸಲೇಬೇಕು ತಾಲೂಕು ಆಡಳಿತ. ಯಾಕಂದ್ರೆ ಈಗ ನಾವು ದೃಶ್ಯವನ್ನ ನೋಡ್ತಾ ಇರೋ ಹಾಗೆ ಅಪಘಾತಗಳು ಸಂಭವಿಸಬಾರ್ದು ಅನ್ನುವಂತಹ ದೃಷ್ಟಿಯಲ್ಲಿ ಸುದ್ದಿಯನ್ನ ಬಿತ್ತರ ಮಾಡಿದೀವಿ. ಈ ಸುದ್ದಿಯನ್ನ ನೀವು ಫಾಲೋ ಅಪ್ ಮಾಡಿ. ಧನ್ಯವಾದಗಳು ತಮ್ಮ ಡೀಟೇಲ್ಸ್ಗಾಗಿ. ಎಸ್, ಈಗಾಗಲೇ ಅಲ್ಲಿ ನಮ್ಮ ಪ್ರತಿನಿಧಿ ಹೇಳ್ತಾ ಇರುವ ಹಾಗೆ ರಾಷ್ಟ್ರೀಯ ಹೆದ್ದಾರಿ ಆಗಿರೋದ್ರಿಂದ ಇಲ್ಲಿ ಕಂಪಲ್ಸರಿ ಆಗಿ ಹಂಪ್ಸ್ಗಳು ಬೇಕಾಗುತ್ತೆ, ಸೂಚನಾ ಫಲಕಗಳು ಬೇಕಾಗುತ್ತೆ. ತಾಲೂಕು ಆಡಳಿತ ವಿಚಾರ ಅವರಿಗೆ ಮುಟ್ಟಿಸಿದೀವಿ, ಆದ್ರೆ ನೋಡೋಣ ಅನ್ನುವಂತಹ ಮಾತನ್ನ ಹೇಳಿದ್ದಾರಂತೆ. ನೋಡೋಣ ಅನ್ನೋದು ಬೇಡ, ಆದಷ್ಟು ಬೇಗ ಸ್ಪಾಟ್ಗೆ ಅಲ್ಲಿ ಹೋಗಿ ವಿಸಿಟ್ ಅನ್ನ ಮಾಡಿ ಅಲ್ಲಿ ಎಲ್ಲೆಲ್ಲಿ ನಾಮಫಲಕಗಳು ಹಾಕ್ಬೇಕು, ಬೋರ್ಡ್ಗಳು ಹಾಕ್ಬೇಕು, ಅದನ್ನ ಅಟ್ಲೀಸ್ಟ್ ನೋಡ್ಕೊಂಡು ಜನಗಳು ಓಡಾಡ್ತಾರೆ ಅನ್ನುವಂತಹ ದೃಷ್ಟಿಯಲ್ಲಿ ಈ ಸುದ್ದಿಯನ್ನ ಬಿತ್ತರ ಮಾಡಲಾಗಿದೆ. ನೋಡೋಣ, ಕಾದು ನೋಡೋಣ ತಾಲೂಕು ಆಡಳಿತ ವ್ಯವಸ್ಥೆ ಹೇಗೆ ಇರುತ್ತೆ ಮುಂದಿನ ದಿನಗಳಲ್ಲಿ ಅಂತ.